ಅತಿವೃಷ್ಟಿ ಅನಾವೃಷ್ಟಿಗೆ ಸಿಲುಕಿ ರೈತರು ಬಿತ್ತನೆ ಮಾಡಿದ ಬೆಳೆಗಳು ಸಂಪೂರ್ಣ ನಷ್ಟವಾಗಿದೆ ಬೆಳೆ ವಿಮೆ ಬೆಳೆ ಪರಿಹಾರ ರೈತರ ಸಾಲ ಮನ್ನಾ ಮಾಡುವಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರೈತ ಮುಖಂಡರಾದ ಚಿಕ್ಕಣ್ಣ ರೆಡ್ಡಿಹಳ್ಳಿ ವೀರಣ್ಣ ನೇತೃತ್ವದಲ್ಲಿ ನೆಹರು ವೃತ್ತ ಹಾಗೂ ತಾಲೂಕು ಕಚೇರಿ ಮುಂದೆ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ

ಆತ್ಮೀಯ ರೈತ ಬಂಧುಗಳೇ ನಾಗರಿಕ ಬಂಧುಗಳೇ ನಮ್ಮ ರೈತ ಕೆಆರ್ ಎಸ್ ಪಕ್ಷದಿಂದ ನಮಗೆ ಸಂಪೂರ್ಣ ಬೆಂಬಲ ಕೊಡಲಿಕ್ಕೆ ಬಂದಿದ್ದಾರೆ ಯಾಕಪ್ಪ ಅಂದ್ರೆ ನಾವು ರೈತರು ಬೆಳೆದಂತ ಅನ್ನವನ್ನ ಊಟ ಮಾಡ್ತೇವೆ ರೈತರು ಬೆಳೆದಂತ ದವಸ ಧಾನ್ಯಗಳನ್ನ ಊಟ ಮಾಡ್ತೇವೆ ಅವರು ಗಂಜು ಸಗಣಿ ಬಾಯಿದಂತ ಹಸು ಎಮ್ಮೆ ಹಾಲು ಕುಡಿತೀವಿ ಬೆಣ್ಣೆ ತುಪ್ಪ ತಿಂತೀವಿ ನಾವು ಏನು ಫುಟ್ವಾತ್ ನಲ್ಲಿ ಸಣ್ಣ ಸಣ್ಣ ವ್ಯಾಪಾರಿಗಳು ನಮಗೆ ವಿದ್ಯೆ ಬರೋದಿಲ್ಲ ಆ ಕಾರಣದಿಂದ ತೆಂಗಿನಕಾಯಿ ಬಾಳೆಹಣ್ಣು ಮತ್ತು ಅಂತ ಇಂಥ ಪಾಳೆ ಎಲೆ ಮಾವಿನ ಎಲೆ ಉಗಾದಿ ಹಬ್ಬದಲ್ಲಿ ಬೇವು ಅಂತ ಇಂಥ ಮಾರ್ಕೊಂಡು ಜೀವನ ಮಾಡ್ತೀವಿ ಆದ್ರೆ ಇದು ಎಲ್ಲ ರೈತರ ಸಂಪತ್ತು ಅಲ್ಲಂದ್ರಪ್ಪ ಇವೆಲ್ಲರೂ ರೈತರ ಸಂಪತ್ತು ಆ ಕಾರಣದಿಂದ ನಾವು ಇವತ್ತು ನಾಗರಿಕ ಬಂಧುಗಳಿಗೆ ಹೇಳದೇನಪ್ಪ ಅಂದ್ರೆ ಈ ಅನ್ನ ಬೆಳೆಯ ಅನ್ನ ಜಾತರಿಗೆ ನಮ್ಮ ಅವಿವೇಕಿ ಸರ್ಕಾರಗಳು ಏನಿದಾವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವೆರಡೂ ಕೂಡ ರೈತರನ್ನ ಒಕ್ಕಲೆಂತ ಕುತಾಂತ್ರ ಮಾಡ್ತಾ ಇದ್ದಾರೆ ಇದು ಪ್ರಜಾಪ್ರಭುತ್ವ ಅಂದ್ರೆ ಇವರು ಮಾಡ್ತಾ ಇರೋದು ಸ್ವಾರ್ಥ ರಾಜಕಾರಣ ಮಾಡ್ತಿದ್ದಾರೆ ಅವಿವೇಕಿಗಳು ಯಾರೇ ಆಗಿರ್ಬೋದು ಇವರು ಸ್ವಾರ್ಥ ಸರ್ಕಾರ ರಚನೆ ಮಾಡೋರು ನಾವು ಸರ್ಕಾರ ಖಜಾನೆಗೆ ಹಣ ತುಂಬರು ನಾವು ಆದ್ರೆ ಇವರು ದುಗ್ಗಾಣಿ ಕೆಲಸ ಮಾಡಕತ್ತಾರಲ್ಲಪ್ಪ ರೈತ ಮಾರಾಟಕ್ಕೆ ಮಾಡಕ್ ಇದು ನ್ಯಾಯನಾ ರೈತರ ಕೆಮ್ಯೂನುಗಳನ್ನು ಒಕ್ಕಲಿ ಬಿರ್ಸಕ್ ಬಂದಿದೀರ ಇನ್ನು ಮುಂದೆ ಇದು ಆಗೋ ಕೆಲಸ ಅಲ್ಲ ಮುಂದೆ ಇಪ್ಪತ್ತೆಂಟರ ಚುನಾವಣೆ ಒಳಗಡೆ ಏನಿದೆ ಬರುತ್ತೆ ಆ ಚುನಾವಣೆಯಿಂದ ನಾವು ರೈತರು ಈ ಬೀದಿ ಮೇಲೆ ನಿಂತ್ಕೊಂಡು ಯಾವ ಕಾನೂನನ್ನ ರಚನೆ ಮಾಡ್ತೇವೆ ಆ ಕಾನೂನು ಪಾರ್ಲಿಮೆಂಟ್ನಲ್ಲಿ ವಿಧಾನಸೌಧದಲ್ಲಿ ಆಗ್ಬೇಕಾಯ್ತು ಶಾಸನ ಆಗಬೇಕಾಯ್ತು ಭ್ರಷ್ಟರನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಾವು ನೋಡು ರೋಡಿಗೆ ಬಂದು ನಿಂತಿದ್ದೀವಿ ಈ ಪರಿಸ್ಥಿತಿಗೆ ಕಾರಣ ಅಲ್ಲ ನಾವೇ ನಾವು ಆಯ್ಕೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಾಗ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರೆ ಇವತ್ತು ರೈತ ಅಂತಕ್ಕಂಥ ಎಷ್ಟು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಸಾಯ್ತದೆ ಪ್ರತಿ ಕೂಡ ಅನೇಕ ಸಮಸ್ಯೆಗಳಿಂದ ಒತ್ತಾಡ್ತಾ ಇದ್ದೇನೆ ಅವನ ಸಮಸ್ಯೆಗಳಿಗೆ ಪರಿಹಾರ ಆಗ್ಬೇಕು ಅಂದ್ರೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಾನೆ ಹಾಗೆ ಸರ್ಕಾರಿ ನೌಕರರು ಸೇವಕರು ಇದನ್ನ ಅರ್ಥ ಮಾಡ್ಕೊಂಡ್ರಿ ನಾವು ಪ್ರಭುಗಳ मार्केटिंग के द्वारा और नर्तक मंदिर में सर अखंड करना चाह रहा ಬಂದರೆ ಇವತ್ತು ರಕ್ಷಣೆಗೆ ಕೆಆರ್ ಎಸ್ ಪಕ್ಷದಿಂದ ನಮಗೆ ಸಂಪೂರ್ಣ ಬೆಂಬಲ ಕೊಡಲಿಕ್ಕೆ ಬಂದಿದ್ದಾರೆ ಯಾಕಪ್ಪ ಅಂದ್ರೆ ನಾವು ರೈತರು ಬೆಳೆದಂತ ಅನ್ನವನ್ನ ಊಟ ಮಾಡುತ್ತೇವೆ ರೈತರು ಬೆಳೆದ್ ನಾವು ಏನು ಫುಟ್ಪಾತ್ ಅಲ್ಲಿ ಇರ್ತಕ್ಕಂತ ಸಣ್ಣ ವ್ಯಾಪಾರಿಗಳು ನಮಗೆ ವಿದ್ಯೆ ಬರೋದಿಲ್ಲ ಆ ಕಾರಣದಿಂದ ತೆಂಗಿನಕಾಯಿ ಬಾಳೆಹಣ್ಣು ಮತ್ತು ಅಂತ ಇಂಥ ಸಾಯ ಎಲೆ ಎಲೆ ದಿ ಹಬ್ಬದಲ್ಲಿ ಜೇನು